Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋಂಥ ವಿಶೇಷ ಟೆಕ್ನಿಕ್ ಏನು ಅಂತಂದರೆ, ನೀವು ದೂರ ಆಗಿರುವಂಥ ಹಳೆ ಪ್ರೀತಿಯನ್ನು ನೀವು ವಾಪಸ್ ಪಡ್ಕೋಬೋದು, ಸರಿನಾ? ಹೇಗೆ ಅಂತಂದರೆ ಸ್ನೇಹಿತರೆ, ಇದರಲ್ಲಿ ನಾನು ತುಂಬ ಮುಖ್ಯವಾದ ಸಿಂಪಲ್ ಆಗಿರುವಂಥ ಬೀಜಾಕ್ಷರಿ ಮಂತ್ರವನ್ನು ಹೇಳ್ಕೊಡ್ತೀನಿ, ಸರಿನಾ? ನೀವು ದೂರ ಆಗಿರುವಂಥ ನಿಮ್ಮ ಪ್ರೀತಿಯನ್ನು ವಾಪಸ್ ಪಡ್ಕೋಬೋದು, ಆಯಿತಾ? ಎಷ್ಟೇ ನೋವಲ್ಲಿರಲಿ, ಎಷ್ಟೇ ಕಷ್ಟ ಇರಲಿ, ನಿಮ್ಮ ಕೋರಿಕೆಯನ್ನು ನೀವು ಈಡೇರಿಸ್ಕೊಳ್ಬೋದು. ಇದ್ರ ಜೊತೆಗೆ ಇನ್ನೂ ಹಲವಾರು ಉಪಯೋಗಗಳಿವೆ, ಅದನ್ನು ಕೂಡ ಹೇಳ್ತೀನಿ. ಏನು ಅಂತಂದರೆ, ನೀವು ಪ್ರೀತಿನ ಪಡ್ಕೊಳ್ಳೋದ್ರ ಜೊತೆಗೆ ಹಳೆ ರಿಲೇಷನ್ಶಿಪ್ಪನ್ನು ನೀವು ಮತ್ತೆ ಸರಿ ಮಾಡ್ಕೊಳ್ಳೋದ್ರ ಜೊತೆಗೆ ನೀವು ನಿಮ್ಮಲ್ಲಿರುವಂಥ ಆಕರ್ಷಣಾ ಶಕ್ತಿಯನ್ನು ಜಾಸ್ತಿ ಮಾಡ್ಕೋಬೋದು. ನೀವು ಯಾವ್ದಾದ್ರು ಒಂದು ಕೆಲಸ ಮಾಡಬೇಕು ಅಂತ ಇದ್ದರೆ ಆ ಕೆಲಸದಲ್ಲಿ ಸಕ್ಸಸ್ ತಗೋಬೋದು. ಈಗ ವ್ಯಾಪಾರ, ವ್ಯವಹಾರ ಏನಾದರೂ ಒಂದು ಮಾಡಬೇಕು ಅಂತ ಇರ್ತೀರ, ನೀವು ಈ ಮಂತ್ರವನ್ನು ಉಪಯೋಗಿಸಿ ನೀವು ನಿಮ್ಮ ಕೆಲಸವನ್ನು ಸಕ್ಸಸ್ ಮಾಡ್ಕೋಬೋದು, ಸರಿನಾ? ನೀವು ವ್ಯಾಪಾರ ವ್ಯವಹಾರ ಮಾಡೋರು ಜನರನ್ನು ಆಕರ್ಷಣೆ ಮಾಡ್ಬೋದು. ನಿಮ್ಮ ಕೆಲಸಗಳು ಆದಷ್ಟು ಬೇಗ ಒಳ್ಳೆ ರೀತಿಯಲ್ಲಿ ನಡೆಯೋಕ್ಕೆ ನೀವು ಈ ಮಂತ್ರದ ಸಹಾಯವನ್ನು ತಗೋಬೋದು, ಜನರ ಒಪ್ಪಿಗೆಯನ್ನು ನೀವು ಪಡ್ಕೋಬೋದು, ಸರಿನಾ? ನಿಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿಯನ್ನು ನೀವು ನಿವಾರಣೆ ಮಾಡ್ಕೋಬೋದು. ನಿಮ್ಮ ಮನಸ್ಸನ್ನು ನೀವು ಒಳ್ಳೆಯ ರೀತಿಯಲ್ಲಿ ಸುಧಾರಿಸ್ಕೋಬೋದು. ನಿಮ್ಮಲ್ಲಿರುವಂಥ ಕೋಪ, ಬೇಜಾರು, ನೋವು, ಕಷ್ಟ ಇದೆಲ್ಲವನ್ನ ನೀವು ದೂರ ಮಾಡ್ಕೋಬೋದು. ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ನೀವು ಜಾಸ್ತಿ ಮಾಡ್ಕೋಬೋದು. ಸ್ನೇಹಿತರೆ, ನೀವು ಯಾವುದೇ ಕೆಲಸದಲ್ಲೂ ಸಕ್ಸಸ್ ತಗೋಬೋದು. ನಿಮ್ಮಲ್ಲಿರುವಂಥ ಆಧ್ಯಾತ್ಮಿಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೋಬೋದು, ಆಂತರಿಕ ಶಕ್ತಿಯನ್ನು ಜಾಸ್ತಿ ಮಾಡ್ಬೋದು. ನೀವು ತುಂಬ ಪವರ್ಫುಲ್ ಹ್ಯೂಮನ್ ಆಗಿ ನೀವು ಜೀವನ ಮಾಡ್ಬೋದು. ಸ್ನೇಹಿತರೆ, ತುಂಬ ಪವರ್ಫುಲ್ ಆಗಿರುವಂಥ ಸಿಂಪಲ್ ಆಗಿರುವಂಥ ಬೀಜಾಕ್ಷರಿ ಮಂತ್ರ. ಸ್ನೇಹಿತರೆ, ಇದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಡೀಟೇಲ್ಸನ್ನು ಕೊಡ್ತೀನಿ, ಸರಿನಾ? ವಿಡಿಯೋ ಕೊನೆಯವರೆಗೂ ನೋಡಬೇಕು. ಜೊತೆಗೆ ನೀವಿನ್ನು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ಬೀಜಾಕ್ಷರಿ ಮಂತ್ರವನ್ನು ಫಸ್ಟು ಯಾವ ರೀತಿ ಪಠನೆ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ ಕೇಳಿ. ಈ ಬೀಜಾಕ್ಷರಿ ಮಂತ್ರವನ್ನು ಪಠಿಸ್ಬೇಕಾದ್ರೆ ನೀವು ಮೊದಲಾಗಿ ಮನಸ್ಸು ಶುದ್ಧವಾಗಿರಬೇಕು. ನಕಾರಾತ್ಮಕ ಕೆಟ್ಟ ಯೋಚನೆಗಳು, ಆಲೋಚನೆಗಳು ಅದ್ಯಾವುದು ಕೂಡ ನಿಮ್ಮ ತಲೆಯಲ್ಲಿ ಇರಬಾರ್ದು, ಸರಿನಾ? ನಿಮ್ಮ ಮನಸ್ಸಾಗಲಿ ನಿಮ್ಮ ತಲೆ ಆಗಲಿ, ಅಂದರೆ ತಲೆಯಲ್ಲಿರುವಂಥ ಬುದ್ಧಿ ಆಗಲಿ ಕೆಟ್ಟ ಯೋಚನೆಗಳಿಂದ ಇರಬಾರ್ದು, ಆಯಿತಾ? ಈ ಮಂತ್ರವನ್ನು ಯಾವ ದಿನ ಹೇಳಬೇಕು? ಇದನ್ನು ನೀವು ಶುಕ್ರವಾರ ಮತ್ತು ಸೋಮವಾರ ಹೇಳೋಕ್ಕೆ ಶುರು ಮಾಡ್ಬೋದು. ಅಮಾವಾಸ್ಯೆ ಹುಣ್ಣಿಮೆ ಹತ್ರದಲ್ಲಿದ್ದರೆ ಖಂಡಿತ ನೀವು ಆ ಟೈಮಲ್ಲಿ ಇದನ್ನು ಶುರು ಮಾಡ್ಬೋದು. ಸ್ನೇಹಿತರೆ, ನೀವು ಹೇಗೆ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಅಂದರೆ, ಇದನ್ನು ನೀವು ಸೂರ್ಯ ಹುಟ್ಟೋಕ್ಕೆ 30 ನಿಮಿಷದ ಒಳಗಡೆನೆ ನೀವು ಇದನ್ನು ಹೇಳಬೇಕಾಗತ್ತೆ. ಜೊತೆಗೆ ರಾತ್ರಿ ಮಲ್ಕೊಳ್ಳೋಕ್ಕೂ ಮುಂಚೆ ಹೇಳಬೇಕಾಗತ್ತೆ, ಸರಿನಾ? ಹೇಗೆ ಹೇಳಬೇಕು ಅಂದರೆ, ನೀವು ನೀವು ಮೊದಲು ಶುದ್ಧವಾಗಿ ಸ್ನಾನ ಮಾಡಬೇಕು. ಜಪ ಶುರು ಮಾಡೋ ಮುಂಚೆ ನೀವು ಸ್ನಾನ ಮಾಡಿರಬೇಕು, ಸರಿನಾ? ಬೆಳಗ್ಗೆ ಆಗಲಿ ರಾತ್ರಿ ಆಗಲಿ ಯಾವ ಟೈಮಲ್ಲಾದರೂ ಸರಿ ನೀವು ಸ್ನಾನ ಮಾಡಿಕೊಂಡೇ ಇದನ್ನು ನೀವು ಶುರು ಮಾಡಬೇಕು. ನೀವು ಶಾಂತವಾದ ಜಾಗದಲ್ಲಿ ಕೂತ್ಕೊಳ್ಳಿ. ನೀವು ಕೂತ್ಕೊಂಡ್ಮೇಲೆ ಹೇಳದ್ನಲ್ಲ, ಆ ಟೈಮಲ್ಲಿ ನೀವು ಈ ಮಂತ್ರವನ್ನು 108 ಸಲ ಅಥವಾ 51 ಸಲ ಹೇಳಬೇಕಾಗತ್ತೆ. ಸ್ನೇಹಿತರೆ, ಆ ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸಿಂಪಲ್ ಮಂತ್ರ. ನೀವು ಈಗ ಯಾವ್ದಾದ್ರು ಒಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಸರಿನಾ? ಆ ಕೆಲಸ ಸಕ್ಸಸ್ ಆಗಬೇಕು, ನಿಮಗೆ ಆಕರ್ಷಣಾ ಶಕ್ತಿ ಜಾಸ್ತಿ ಆಗಬೇಕು ಅಂತಂದರೆ ನೀವು 108 ಸಲ ಓಂ ಹ್ರೀಂ ಓಂ ಹ್ರೀಂ ಓಂ ಹ್ರೀಂ ಓಂ ಹ್ರೀಂ ಅಂತ ಹೇಳಬೇಕು. ನೀವು ಯಾವ್ದಾದ್ರು ಒಂದು ವ್ಯಕ್ತಿಯನ್ನು ಆಕರ್ಷಣೆ ಮಾಡ್ತಾ ಇದ್ದೀರಾ, ನೀವು ಅವರ ಪ್ರೀತಿಯನ್ನು ವಾಪಸ್ ಪಡ್ಕೊಳ್ಳೋಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಇದೇ ಮಂತ್ರಕ್ಕೆ ಅವರ ಹೆಸರನ್ನು ಸೇರಿಸ್ಕೊಂಡು ಜಪ ಮಾಡಬೇಕು. ಹೇಗೆ ಅಂತಂದರೆ ಓಂ ಹ್ರೀಂ ಅವರ ಹೆಸರು ಮಮ ವಶಂ ಭವ. ಇದನ್ನು ನೀವು 51 ಸಲ ಅಥವಾ 108 ಸಲ ಹೇಳಿದ್ರೇ ನಿಮಗೆ ಫಲ ಸಿಕ್ಕೋದು, ಸರಿನಾ? ಇದನ್ನು ನೀವು ಖಂಡಿತವಾಗ್ಲೂ ಅವರನ್ನು ಮನಸ್ಸಲ್ಲಿ ಇಟ್ಕೊಂಡು ಆ ಕೆಲಸದ ಬಗ್ಗೆ, ಆ ವ್ಯಕ್ತಿಯ ಬಗ್ಗೆ ನೀವು ಈಗಾಗಲೇ ಒಂದು ಒಳ್ಳೆ ನಿರ್ಧಾರ, ಅಂದರೆ ಈಗಾಗಲೇ ಆ ಸಿಚುಯೇಷನ್ ಎಲ್ಲ ಆಗಿದೆ, ಆಗ್ತಾ ಇದೆ ಅನ್ನೋ ಥರನೇ ನೀವು ಫೀಲ್ ಮಾಡಿಕೊಂಡು ಮಾಡಬೇಕಾಗತ್ತೆ. ಆ ವ್ಯಕ್ತಿಯನ್ನು ನೀವು ವಾಪಸ್ ಪಡ್ಕೋಬೇಕು ಅಂತಂದರೆ ನೀವು ಅವರು ವಾಪಸ್ ಬಂದಿದ್ದಾರೆ, ನಿಮ್ಮ ಜೊತೆ ಚೆನ್ನಾಗಿದ್ದಾರೆ ಅಂತಲೇ ನೀವು ಫೀಲ್ ಮಾಡಿಕೊಂಡು ಈ ಮಂತ್ರವನ್ನು 108 ಸಲ ಹೇಳಬೇಕಾಗತ್ತೆ, ಸರಿನಾ? ಆ ಕೆಲಸ ಆಗಬೇಕು ಅಂದ್ರೂ ಅಷ್ಟೇ, ನೀವು ಯಾವ ಕೆಲಸ ಆಗಬೇಕು ಅಂತ ಮಾಡ್ತಾ ಇರ್ತೀರೋ ಆ ಕೆಲಸದಲ್ಲಿ ಸಕ್ಸಸ್ ಸಿಗಬೇಕು ಅಂತ ಇದ್ದರೆ ಖಂಡಿತ ಅದೇ ವಿಷಯನ ಮನಸ್ಸಲ್ಲಿ ಇಟ್ಕೊಂಡು ಈಗಾಗಲೇ ಆಗಿದೆ ಅಂತ ತಿಳ್ಕೊಂಡು ಆ ಮಂತ್ರವನ್ನು ಹೇಳಬೇಕಾಗತ್ತೆ. ಇದನ್ನು ನೀವು ಎಷ್ಟು ದಿನ ಮಾಡಬೇಕು? ಇದನ್ನು ನೀವು 21 ದಿನ ಮಾಡಿ ಸಾಕು, ಸರಿನಾ? 21 ದಿನದಲ್ಲೇ ನಿಮ್ಮ ಜೀವನದಲ್ಲಿ ಆಗುವಂಥ ಬದಲಾವಣೆಗಳನ್ನು ನೀವು ನೋಡ್ಬೋದು, ಸರಿನಾ? ಸಿಂಪಲ್ ಆಗಿರುವಂಥ ಮಂತ್ರನೇ ಅಲ್ವಾ, ನಿಮಗೆ ಈಸಿ ಅಂತೂ ಆಗೇ ಆಗುತ್ತೆ. ಖಂಡಿತವಾಗ್ಲೂ ಒಳ್ಳೆಯ ಉದ್ದೇಶಕ್ಕೆ ನೀವು ಇದನ್ನು ಬಳಸಿ, ಸರಿನಾ? ಖಂಡಿತವಾಗ್ಲೂ ಒಳ್ಳೆಯ ಮನಸ್ಸಿಂದ ನೀವು ಪೂರ್ತಿಯಾಗಿ ಇನ್ವಾಲ್ವ್ ಆಗಿ ಮಾಡೋದ್ರಿಂದ ನಿಮಗೆ ಇದರಲ್ಲಿ ಬೆನಿಫಿಟ್ ಅಂತೂ ಖಂಡಿತ ಸಿಗುತ್ತೆ, ರಿಸಲ್ಟ್ ಅಂತೂ ಖಂಡಿತ ಬರುತ್ತೆ. ಸ್ನೇಹಿತರೆ, ಖಂಡಿತವಾಗ್ಲೂ ಇದನ್ನ ಪ್ರಯತ್ನ ಮಾಡಿ. ನೀವು ಮಂತ್ರ ಜಪ ಮಾಡೋ ಟೈಮಲ್ಲಿ ಬ್ಯಾಡ್ ಹ್ಯಾಬಿಟ್ಗಳನ್ನ ಇಟ್ಕೊಂಡಿದ್ರೆ, ಕೋಪ, ಬೇಜಾರು, ದ್ವೇಷ, ಮನಸ್ಸಲ್ಲಿ ಏನಾದ್ರು ನಕಾರಾತ್ಮಕ ಆಲೋಚನೆಗಳು ಇತ್ತು ಅಂತಂದರೆ ಖಂಡಿತ ಅದರಲ್ಲಿ ಇದು ಫಲ ಕೊಡೋದಿಲ್ಲ, ಸರಿನಾ? ಆ ವ್ಯಕ್ತಿ ಬಗ್ಗೆ ಆಗಲಿ, ಆ ಕೆಲಸದ ಬಗ್ಗೆ ಆಗಲಿ ನಿಮಗೆ ಒಳ್ಳೆಯ ಆಲೋಚನೆ ಮಾತ್ರನೇ ಇರಬೇಕು, ಸರಿನಾ? ನೀವು ಈ ಆಕರ್ಷಣಾ ಮಂತ್ರನ ನೀವು ನಿಮ್ಮ ಜೀವನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಒಳ್ಳೆ ಕೆಲಸಕ್ಕೆ ಮಾತ್ರನೇ ಬಳಸಬೇಕು, ಸರಿನಾ? ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಆದರೆ ನೀವು ಇದನ್ನು ಒಳ್ಳೆ ಕೆಲಸಕ್ಕೆ, ಒಳ್ಳೆ ಉದ್ದೇಶಕ್ಕೆ ಮಾಡಿದ್ರೇ ಖಂಡಿತ ನಿಮಗೆ 100% ಫಲ ಅಂತೂ ಸಿಕ್ಕೇ ಸಿಗುತ್ತೆ. ಸ್ನೇಹಿತರೆ, ನಿಮಗೆ ನಂಬಿಕೆ ಬರಬೇಕು ಯಾವ ರೀತಿ ಅಂತಂದರೆ, ನೀವು ಯಾವುದಾದ್ರೂ ಒಂದು ಮಂತ್ರವನ್ನು, ಯಾವುದಾದ್ರೂ ಒಂದು ತಂತ್ರವನ್ನು ನೀವು ಪ್ರಯೋಗ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಅದರಲ್ಲಿ 100% ಇನ್ವಾಲ್ವ್ ಆಗಬೇಕು, ಸರಿನಾ?
ನೀವು ಏನೋ ಹೇಳಿದರೆ ಟ್ರೈ ಮಾಡೋಣ ಅಂತೇಳಿ ಮಾಡಿದ್ರೆ ಖಂಡಿತ ಅದರಲ್ಲಿ ರಿಸಲ್ಟ್ ಬರಲ್ಲ, ಸರಿನಾ? ನಂಬಿಕೆ ಇಟ್ಟು ಮಾಡಬೇಕು. ನೀವೇನು ಮಾಡ್ತೀರಾ, ನೀವು ಫುಲ್ ಇನ್ವಾಲ್ವ್ ಆಗಿ, ಆಯಿತಾ? ಮಾಡ್ತಾ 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 ಸುತ್ತ ಇರೋ ಪ್ರಪಂಚನ ನಾವು ಮರಿಬೇಕು, ಸರಿನಾ? ನಮ್ಮ ಸುತ್ತ ಯಾರಿದ್ದಾರೋ, ಏನು ಮಾತಾಡ್ತಿದ್ದಾರೋ, ಏನು ಸೌಂಡ್ ಬರ್ತಾ ಇದೆಯೋ ಯಾವುದನ್ನು ನೀವು ತಲೆ ಹಾಕೋಬಾರ್ದು, ಸರಿನಾ? ನೀವು ನಿಮ್ಮ ಕೆಲಸ ಏನಿದೆಯೋ, ಈಗ ಯಾವುದಾದ್ರೂ ಒಂದು ಕೆಲಸಕ್ಕೆ ನೀವು ಮಾಡ್ತಾ ಇದ್ದರೆ ಆ ಉದ್ದೇಶ ಅಷ್ಟೇ ನಿಮ್ಮ ತಲೆಯಲ್ಲಿ ಓಡ್ತಾ ಇರಬೇಕೇ ಹೊರತು ಬೇರೆ ಏನೂ ಅಲ್ಲ, ಸರಿನಾ? ನೀವು ಶ್ರದ್ಧೆಯಿಂದ ನಂಬಿಕೆ ಇಟ್ಟು ನೀವು ಮಾಡುವಂಥ ಎಲ್ಲ ತಂತ್ರದಲ್ಲೂ ರಿಸಲ್ಟ್ ಬಂದೇ ಬರುತ್ತೆ. ಕೆಲವರು ರಿಸಲ್ಟ್ ಬರುತ್ತೆ ಅಂತ ಹಾಕ್ತೀರಾ, ಕೆಲವರು ಮೇಡಮ್ ರಿಸಲ್ಟೇ ಬರಲ್ಲ ಅಂತ ಹಾಕ್ತೀರಾ. ನೀವು ರಿಸಲ್ಟ್ ಯಾಕೆ ಬರಲ್ಲ ಅಂತ ನಾನು ಪದೇ ಪದೇ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೀವು ಏನೇ ಮಾಡಲಿ ಇನ್ವಾಲ್ವ್ ಆಗಿ, ಆಯಿತಾ? ಇನ್ವಾಲ್ವ್ ಆಗಿ ಮಾಡಿದ್ರೇ ಮನಸ್ಸು, ಹೃದಯ, ದೇಹ ಮೂರು ಕೂಡ ಇನ್ವಾಲ್ವ್ ಆದ್ರೇ ನಮ್ಗೆ ಅಲ್ಲಿ ರಿಸಲ್ಟ್ ಬರೋದು, ಸರಿನಾ? ಸುಮ್ಮನೆ ಏನೋ ಹೇಳಿದ್ದಾರೆ ಇದು ಮ್ಯಾಜಿಕ್ ಅಲ್ಲಪ್ಪ, ಖಂಡಿತ ನಾನು ಹೇಳೋ ಯಾವುದು ಕೂಡ ಮ್ಯಾಜಿಕ್ ಅಲ್ವೇ ಅಲ್ಲ. ಮ್ಯಾಜಿಕ್ ಅಂತ ನಾವು ಏನನ್ನೂ ಮಾಡೋಕ್ಕಾಗಲ್ಲ, ಆಯಿತಾ? ನಮ್ಮಲ್ಲಿರುವಂಥ ಭಕ್ತಿಯಿಂದ, ದೇವ್ರ ಮೇಲಿರುವಂಥ ಪ್ರೀತಿಯಿಂದ, ನಮ್ಮ ಮನಸ್ಸಲ್ಲಿರುವಂಥ ಒಳ್ಳೆ ಉದ್ದೇಶದಿಂದ ಅಷ್ಟೇ ನೀವು ಈ ರಿಸಲ್ಟನ್ನು ಪಡೆಯೋಕ್ಕೆ ಸಾಧ್ಯ, ಸರಿನಾ? ನೀವು ಇಷ್ಟಪಡುವಂಥ ಹುಡುಗನಿಂದ ಫೋನ್ ಬರಬೇಕು ಅಂತ ನೀವು ಅಂದ್ಕೊಂಡಿದ್ರೆ, ಆಯಿತಾ, ನಾನಲ್ಲಿ ಒಂದು ವಾರ ಅಂತಲೇ ಹೇಳಿರ್ತೀನಿ. ನೀವು 21 ದಿನನೋ 41 ದಿನನೋ ನೀವು ಅದನ್ನು ಮಾಡಬೇಕು. ಮಿನಿಮಮ್ 41 ದಿನ ಯಾವುದನ್ನೇ ಆಗಲಿ. ಈಗ ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ದೂರ ಆಗಿರ್ತಾರೆ ಅಂದ್ಕೊಳ್ಳಿ. ಸಣ್ಣ ಪುಟ್ಟ ಅಂದರೆ ಏನೋ ಒಂದು ಸಣ್ಣ ಮಾತಿಗೆ ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ದೂರ ಆಗಿದ್ರೆ ಅವರು ನಾನು ಹೇಳ್ಕೊಡೋ ಅಂಥ ಈ ಇಷ್ಟು ದಿನಗಳ ಒಳಗಡೆನೆ ಅವ್ರ ಕಡೆಯಿಂದ ರಿಸಲ್ಟ್ ಬರುತ್ತೆ. ಅವ್ರ ಕಡೆಯಿಂದ ಮೆಸೇಜು, ಫೋನು ಏನಾರು ಒಂದು ಬರ್ಬೋದು. ಬೈ ಚಾನ್ಸ್ ನಿಮ್ಮಿಬ್ಬರ ಮಧ್ಯದಲ್ಲಿ ಅಂತರ ಎಷ್ಟಾಗಿದೆ ಅಂತ ನನಗೆ ಹೆಂಗೆ ಗೊತ್ತಾಗುತ್ತೆ ಇಲ್ಲಿ ಅಲ್ವಾ? ನಿಮ್ಮಿಬ್ಬರ ಮಧ್ಯದಲ್ಲಿ ಬೇರೆ ಏನಾದರೂ ಸಮಸ್ಯೆ ಆಗಿತ್ತು ಅಂದರೆ, ಮಧ್ಯದಲ್ಲಿ ಮೂರನೇ ವ್ಯಕ್ತಿನ ಸಮಸ್ಯೆ ಆಗಿತ್ತೋ, ಯಾರೋ ಏನೋ ಹೇಳ್ಕೊಟ್ಟು ನಿಮ್ಮ ಹುಡುಗನ ತಲೆ ಕೆಡಿಸಿಟ್ಟಿದ್ದಾರೋ, ಇಲ್ಲ ನಿಮ್ಮ ಬಗ್ಗೆ ಅವರು ಕೆಟ್ಟದಾಗಿ ತಿಳ್ಕೊಂಡಿದ್ರೆ, ಸರಿನಾ, ನಿಮ್ಮ ಮೇಲಿರುವಂಥ ನಂಬಿಕೆ ಅವ್ರು ಕಳ್ಕೊಂಡು ದೂರ ಆಗಿದ್ರೆ, ಏನಾರು ಒಂದು ಸಿಚುಯೇಷನ್ ಪ್ರತಿಯೊಬ್ಬರ ಲೈಫಲ್ಲೂ ಇದ್ದೇ ಇರುತ್ತೆ. ಆದರೆ ಎಲ್ಲರಿಗೂ ಒಂದೇ ರೀತಿಯಲ್ಲಿ ರಿಸಲ್ಟ್ ಬರಲ್ಲ. ನಿಮಗೆ ಪಕ್ಕಾ ರಿಸಲ್ಟ್ ಬರಬೇಕು ಅಂತ ಇದ್ದರೆ ನೀವೇನು ಮಾಡಬೇಕು, ನಾನು ಹೇಳ್ಕೊಡೋ ಅಂಥ ಮಂತ್ರವನ್ನಾಗಲಿ ಪೂಜೆಯನ್ನಾಗಲಿ ಆ ದಿನಗಳಿಂದ ಶುರು ಮಾಡಿ ಕಂಟಿನ್ಯೂ ಮಾಡಿ ಮಿನಿಮಮ್ 21 ಅಥವಾ 41 ದಿನ ನೀವು ಮಾಡಲೇಬೇಕು, ಸರಿನಾ? ಆಗ ಹೇಳಿ ಖಂಡಿತ ರಿಸಲ್ಟ್ ಬರುತ್ತೋ ಬರಲ್ವಾ ಅಂತ ನೀವೇ ಹೇಳಿ. ಪ್ರತಿಯೊಬ್ಬರ ಲೈಫಲ್ಲೂ ಸಿಚುಯೇಷನ್ಗಳು ಒಂದೇ ಥರ ಇರಲ್ಲ ಸ್ನೇಹಿತರೆ. ಎಲ್ಲರಿಗೂ ಒಂದೊಂದು ರೀತಿಯಲ್ಲಿ ಸಮಸ್ಯೆಗಳಾಗಲಿ ತೊಂದರೆಗಳಾಗಲಿ ಇದ್ದೇ ಇರ್ತವೆ, ಆಯಿತಾ? ಅರ್ಥ ಮಾಡಿಕೊಂಡು ಮಾಡಿ. ಇವರೇನೋ ಹೇಳಿದ್ರು ಬರಲಿಲ್ಲ ರಿಸಲ್ಟು, ಬರೀ ಸುಳ್ಳು ಹೇಳ್ತಾರೆ, ಬರೀ ಬೋಗಸ್ಸು, ಹಾಗೆ ಹೀಗೆ ಅಂತ ಸುಮ್ಮನೆ ನೀವು ಬೇಜಾರು ಮಾಡ್ಕೋತೀರ. ನನಗೇನು ಅನ್ಸಲ್ಲ, ಆದರೆ ಪಾಪ ರಿಸಲ್ಟ್ ಬರ್ತಾ ಇಲ್ವಲ್ಲ ಇವ್ರಿಗೆ ಅಂತ ನನಗೆ ಬೇಜಾರಾಗುತ್ತೆ, ಫೀಲ್ ಮಾಡ್ತೀನಿ ಅಷ್ಟೇ ನಾನು. ಇನ್ನೇನು ಮಾಡೋಕ್ಕಾಗುತ್ತೆ, ನಿಮ್ಗೆ ಅರ್ಥ ಮಾಡ್ಸೋಕ್ಕೆ ನಾನು ತುಂಬ ಟ್ರೈ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ತೀರಾ ಏನಾದರೂ ಸಮಸ್ಯೆ ಜಾಸ್ತಿ ಇತ್ತು ಅಂದರೆ ಮಾತ್ರ ನನಗೆ ವಾಟ್ಸಪ್ಪಲ್ಲಿ DM ಮಾಡಿ, ಆಯಿತಾ? Instagram ಲ್ಲಿ ವಾಟ್ಸಪ್ಪಲ್ಲಿ DM ಮಾಡಿ, ನಾನು ನಿಮಗೆ ರೆಸ್ಪಾಂಡ್ ಮಾಡ್ತೀನಿ. ಅಲ್ಲೂ ಕೂಡ ಪವರ್ಫುಲ್ ಆಗಿರುವಂಥದ್ದು ಏನಾದರೂ ಒಂದು ನಿಮಗೆ ನಾನು ಹೇಳ್ಕೊಟ್ಟೆ ಕೊಡ್ತೀನಿ, ಸರಿನಾ ಸ್ನೇಹಿತರೆ? ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ಅನ್ಕೋತೀನಿ. ನಿಮಗೂ ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ, ಇಲ್ಲಿರುವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ, ಸರಿನಾ?
ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆಯಲ್ಲಿ, ವಿಶೇಷ ಟೆಕ್ನಿಕ್ ಜೊತೆಯಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all.